ಕಣ್ಣಿನ ಸಮಸ್ಯೆ ಆರಂಭವಾದ ತಕ್ಷಣ ತಜ್ಞರ ಬಳಿ ಚಿಕಿತ್ಸೆ ಪಡೆದುಕೊಳ್ಳುವ ಮೂಲಕ ಸಂಭವನೀಯ ಕಷ್ಟ ನಷ್ಟ ತೊಂದರೆಗಳಿಂದ ಪಾರಾಗಬೇಕು ಅಂತ ಹೇಳಿದರು. ಬೆಂಗಳೂರು ಗ್ಲೋಬ್ I foundation ಮತ್ತು ಹೊಸಕೋಟೆ ಜಿಇಎಫ್ ಕಣ್ಣಿನ ಆಸ್ಪತ್ರೆಯಿಂದ ನರಸಾಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ಕಣ್ಣಿನ ಪೊರೆ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಪ್ರತಿ ತಿಂಗಳ ಮೊದಲ ಬುಧವಾರ ಆಸ್ಪತ್ರೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದು, ಕಳೆದ ಬಾರಿ ನಡೆದಂಥ ಶಿಬಿರದಲ್ಲಿ ಮೂವತ್ತು ಮಂದಿಗೆ ಉಚಿತವಾಗಿ ಆಪರೇಷನ್ ಮಾಡಿ ಕನ್ನಡಕವನ್ನ ನೀಡಲಾಗಿದೆ. ಇದೀಗ ಮೂವತ್ತು ರೋಗಿಗಳನ್ನ ತಪಾಸಣೆ ಮಾಡಿ ಹತ್ತೊಂಬತ್ತು ಮಂದಿಗೆ ಆಪರೇಷನ್ ಮಾಡಲು ಗುರುತಿಸಲಾಗಿದ್ದು, ಗುರುವಾರ ಶಸ್ತ್ರಚಿಕಿತ್ಸೆ ನಡೆಸಿ ಮನೆ ಬಾಗಿಲಿಗೆ ಬಿಡಲಾಗುವುದು ಅಂತ ಹೇಳಿದರು. ಎಲ್ಲ ಪ್ರಕ್ರಿಯೆ ಸಂಪೂರ್ಣವಾಗಿ ಉಚಿತವಾಗಿದ್ದು, ಆಪರೇಷನ್ ನಂತರ ಒಂದು ತಿಂಗಳ ಕಾಲ ರೋಗಿಯು ಸಂಪರ್ಕದಲ್ಲಿರಬೇಕು, ಮುಂದಿನ ಆಗುಹೋಗುಗಳ ಕುರಿತು ನಿಗಾ ವಹಿಸಲಾಗುತ್ತದೆ ಅಂತ ಕೋಲಾರದ ನರಸಾಪುರದ ಆಸ್ಪತ್ರೆಯಲ್ಲಿ ಜಿಇಎಫ್ ಕಣ್ಣಿನ ಆಸ್ಪತ್ರೆಯಿಂದ ತಪಾಸಣೆ ನಡೆಸಿದರು. ಜಿಇಎಫ್ ಕಣ್ಣಿನ ಆಸ್ಪತ್ರೆ ಮ್ಯಾನೇಜರ್ ಸಂತೋಷ್ ಅವರು ಮಾತನಾಡಿ, ಶತಮಾನದ ಇತಿಹಾಸವುಳ್ಳ ನರಸಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಪ್ರತಿನಿತ್ಯ ಕನಿಷ್ಠ ಇನ್ನೂರ ಐವತ್ತು ರೋಗಿಗಳು ಬರುವುದರಿಂದಾಗಿ ಬಡವರಿಗೆ ಅನುಕೂಲ ಆಗಲೆಂದು ಕಳೆದ ಹದಿನೈದು ವರ್ಷಗಳಿಂದ ಉಚಿತ ನೇತ್ರ ತಪಾಸಣೆ ಮತ್ತು ಆಪರೇಷನ್ ನೀಡಲಾಗ್ತಾ ಇದ್ದು, ನಿರೀಕ್ಷೆಗೂ ಮೀರಿದ ಸ್ಪಂದನೆ ಸಿಕ್ಕ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಸರ ಸರಾಗವಾಗಿ ನಡೆಯುವ ಮೂಲಕ ಈ ಭಾಗಕ್ಕೆ ವರದಾನವಾಗಿದೆ. ಅಂತೆಯೇ ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆಗಳಲ್ಲೂ ಕೂಡ ಕಾರ್ಯಕ್ರಮ ನಡೆಸುವ ಮೂಲಕ ಬಡವರ ಕಣ್ಣಿನ ಸಮಸ್ಯೆಗೆ ಪರಿಹಾರ ರೂಪಿಸಲಾಗುತ್ತಿದೆ ಅಂತ ಹೇಳಿದರು. ಜಿಇಎಫ್ ಕಣ್ಣಿನ ಆಸ್ಪತ್ರೆ ಸಿಬ್ಬಂದಿ ರೂಪಶ್ರೀ ರೆಡ್ಡಿ ಮತ್ತು ವೇಣುಗೋಪಾಲ್, ಜಯಂತ, ಶ್ರೀಲೇಖಾ, ಪ್ರಿಯಾಂಕಾ ಅವರವರು ಇದ್ರು.
ಅಷ್ಟೇ.
ಇದೆಯಾ?
ಇದು ನಿಮಿಷ.
ಟಾರ್ಚ್ ಬಿಡಿ. ನಿಮ್ಮ ಹೆಸರು ಸರ್?
ಮಂಜುನಾಥ್.
ಸರಿ, ಕುತ್ಕೊಳ್ಳಿ, ಕೊಡ್ತೀನಿ ನಾನು. ಅಲ್ಲಿ ಕುತ್ಕೊಳ್ಳಿ. ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ.
ಸರ್, ಕೈಯಲ್ಲಿ ಇಟ್ಕೊಳ್ಳಿ, ಮೂವರು ಇಟ್ಕೊಳ್ಳಿ ಸರ್.
ಮಲ್ಕೊಂಡ್ರೆ ಹಿಂಗ್ ಮಲ್ಕೊಂಡ್ರೆ ಅದ್ರ ತಾನೇ ಇರ್ತದ. ಉಲ್ಟಾ ಮಲ್ಕೊಂಡ್ರೆ ಅದು ಇರ್ತದ.
ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮೋನಿಶ್ ಅಂತ, ನರಸಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ. ಆ, ಇದು ನರಸಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸುಮಾರು ಒಂದು ನೂರು ವರ್ಷಗಳಿಂದ ಇದೆ ಇಲ್ಲಿ. ಇಲ್ಲಿ ತುಂಬ ಬಡ ರೋಗಿಗಳು ಮತ್ತು ಇಲ್ಲಿ ಎಚ್ ಆರ್ ಎ ಸೈಟ್ ಇರೋದ್ರಿಂದ ಈ ಉತ್ತರ ಭಾರತದ ಕಡೆಯವರೆಲ್ಲ ಬಂದು ತುಂಬ ಜನ ಇಲ್ಲಿ ತೋರಿಸ್ಕೋತಾರೆ. ಮತ್ತು ವಯಸ್ಸಾದಂಥವ್ರು ತುಂಬ ಜನ ಬರ್ತಾರೆ ಇಲ್ಲಿ. ಅರವತ್ತು ವರ್ಷ ಮೇಲ್ಪಟ್ಟಂಥವ್ರು ಸುಮಾರು ಒಂದು ದಿನಕ್ಕೆ ಒಂದು ಅರವತ್ತರಿಂದ ಎಪ್ಪತ್ತು ಜನ ಬರ್ತಾರೆ ಒಂದು ದಿನಕ್ಕೆ. ಟೋಟಲ್ ಆವ್ರೇಜ್ ಒಂದು ಇನ್ನೂರೈವತ್ತು ಜನದವರೆಗೂ ಒಂದು ದಿನಕ್ಕೆ ಬಂದಿಲ್ಲಿ ರೋಗಿಗಳು ಟ್ರೀಟ್ಮೆಂಟ್ ತಗೊಂಡು ಪೂರ್ತಿ ಎಲ್ಲ ಔಷಧಿ, ಇಂಜೆಕ್ಷನ್ ಎಲ್ಲ ಫ್ರೀಯಾಗಿ ತೆಗೆದುಕೊಂಡು ಹೋಗ್ತಾರೆ. ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸರ್ಕಾರದ ಕಡೆಯಿಂದ ಪ್ರತಿ ತಿಂಗಳು ಮೊದಲನೇ ಬುಧವಾರ, ಅಂದರೆ ಇವಾಗ ನೋಡಿ ಜೂನ್ ತಿಂಗಳು ನಾಲ್ಕನೇ ತಾರೀಕು ಮೊದಲನೇ ಬುಧವಾರ ಬಂತು. ಈ ಥರ ಪ್ರತಿ ತಿಂಗಳು ಮೊದಲನೇ ಬುಧವಾರ ಜಿ ಎಫ್ ಹೊಸಕೋಟೆ ಅಂದರೆ ಗ್ಲೋಬಲ್ ಹೈ ಫೌಂಡೇಶನ್ ಅಂತ ಒಂದು ಒಂದು ಸಂಸ್ಥೆ ಕಡೆಯಿಂದ ಕಣ್ಣಿನ ಪೊರೆ ಬಂದಿರುತ್ತಲ್ಲ, ಅಂಥವ್ರಿಗೆ ತಪಾಸಣೆ ಮಾಡಿ ಅಂಥವ್ರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿ ಅವರಿಗೆ ಮತ್ತೆ ವಾರಕ್ಕೊಂದ್ಸರಿ ವಾಪಸ್ ಬಂದು ಫಾಲೋ ಅಪ್ ಟ್ರೀಟ್ಮೆಂಟ್ ಕೊಟ್ಟು ಉಚಿತವಾಗಿ ಸ್ಪೆಕ್ಟಕಲ್ಸ್ ಕೊಡ್ತಾರೆ, ಅಂದರೆ ಕಣ್ಣದ್ದಗಳು ಕೊಡ್ತಾರೆ. ಇದೇ ರೀತಿ ಪ್ರತಿ ತಿಂಗಳು ಮೊದಲನೇ ಬುಧವಾರ ನಡೆಸ್ಕೊಂಡು ಬಂದಿದ್ದಾರೆ. ಹೋದ ತಿಂಗಳು ಮೂವತ್ತು ಜನ ಸೆಲೆಕ್ಟ್ ಆಗಿದ್ರು, ಮೂವತ್ತು ಜನಕ್ಕೆ ಆಪರೇಷನ್ ಮಾಡಿದ್ದಾರೆ. ಆಪರೇಷನ್ ಮಾಡಿ ಅಂಥವ್ರು ಇವತ್ತು ಬಂದು ಒಂದು ತಿಂಗಳಾಯಿತು, ಅಂಥವ್ರು ಇವತ್ತು ಬಂದು ಮತ್ತೆ ಸ್ಪೆಕ್ಸ್ ತಗೊಂಡಿದ್ದಾರೆ. ಮತ್ತೆ ಇವತ್ತು ಇಪ್ಪತ್ತು ಜನ ಬಂದು ತೋರಿಸ್ಕೊಂಡು ಅದರಲ್ಲಿ ಹತ್ತೊಂಬತ್ತು ಜನ ಸೆಲೆಕ್ಟ್ ಆಗಿದ್ದಾರೆ. ಹತ್ತೊಂಬತ್ತು ಜನ ಇವತ್ತು ಇವ್ರದೇ ಸ್ವಂತ ವೆಹಿಕಲ್, ಒಂದು ಬಸ್ಸಲ್ಲಿ ಬರ್ತಾರೆ, ಸ್ವಂತ ಗಾಡಿಯಲ್ಲಿ ಬಂದು ಅವರು ಜಿ ಎಫ್ ಕರ್ಕೊಂಡೋಗಿ ಉಚಿತವಾಗಿ ಕಣ್ಣಿನ ಆಪರೇಷನ್, ಯಾವುದೇ ರೀತಿ ದುಡ್ಡು ತಗೊಳ್ಳೋದಿಲ್ಲ, ಟ್ರಾನ್ಸ್ಪೋರ್ಟೇಷನ್ನು ಫ್ರೀ ಇರುತ್ತೆ. ಉಚಿತವಾಗಿ ಒಂದು ಆಪರೇಷನ್ ಮಾಡಿ ತದನಂತರ ಪೇಷಂಟಿಗೆ ಏನು ಮದ್ದು ಮಾತ್ರೆ ಏನು ಬೇಕು ಅವರೇ ಕೊಟ್ಟು ನೆಕ್ಸ್ಟ್ ದಿನ ರಿಟರ್ನ್ ಅವರೇ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋಗ್ತಾರೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ. ಒಬ್ಬರು ಮಿಸ್ ಆಗೋದಿಲ್ಲ, ಏನೋ ಇಲ್ಲೊಬ್ರು ಬಸ್ ಹತ್ತಾರಪ್ಪ ಅಲ್ಲಿ ತಪ್ಪೋಗ್ತಾರೆ, ಈ ಥರ ಏನು ಒಂದು ತೊಂದರೆನೂ ಆಗ್ದಿರ ಇಷ್ಟು ವರ್ಷಗಳಿಂದ ಕರ್ಕೊಂಡು ಬರ್ತಾರೆ. ಇಲ್ಲೇ ವಾಪಸ್ ಬಿಟ್ಟು ಮತ್ತೆ ಅವರಿಗೆ ನೆಕ್ಸ್ಟ್ ಯಾವಾಗ ಬರಬೇಕು ಅಂತ ವಿವರವಾಗಿ ತಿಳಿಸಿರ್ತಾರೆ. ನೆಕ್ಸ್ಟ್ ಡೇಟ್ ಫಾಲೋ ಅಪ್ಪಿಗೆ ಇಲ್ಲೇ ಬರ್ತಾರೆ. ಮತ್ತೆ ಗ್ಲೋಬಲ್ I ಫೌಂಡೇಶನಿಂದ ಇಲ್ಲಿಗೆ ಬಂದು ಮತ್ತೆ ಅವರಿಗೆ ಚೆಕಪ್ ಮಾಡ್ತಾರೆ. ಕಣ್ಣದೇನಾದರೂ ಮತ್ತೆ ಸಮಸ್ಯೆ ಇದೆಯಾ, ಇಲ್ಲಾಂದ್ರೆ ಕಣ್ಣಲ್ಲಿ ಏನಾದರೂ ನೀರು ಜಾಸ್ತಿ ಸೋರ್ತಿದೆಯಾ, ಈ ಥರ ಏನೇ ಸಮಸ್ಯೆ ಇದ್ರೂ ಇಲ್ಲೇ ಬಂದು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅಂಥವರಿಗೆ ನೆಕ್ಸ್ಟ್ ಮಂತ್ ಮೊದಲನೇ ಬುಧವಾರ ಬರುತ್ತಲ್ಲ, ಆಗ ಮತ್ತೆ ಉಚಿತವಾಗಿ ಕಣ್ಣದ್ದಗಳು ಸ್ಪೆಕ್ಟಕಲ್ಸ್ನ ಕೊಟ್ಟು ತುಂಬ ವಯಸ್ಸಾದಂಥವರಿಗೆ ತುಂಬ ಅನುಕೂಲ ಮಾಡಿಕೊಡ್ತಿದ್ದಾರೆ. ನಮ್ಮ ನರಸಾಪುರ ಜನಕ್ಕೆ ಇದೊಂದು ಒಳ್ಳೆ ಅಂತ ಒಂದು ಯೋಜನೆ ಕೊಡಬೇಕು ಅಂತ ಇವರು ಗ್ಲೋಬಲ್ I foundation ಕಡೆಯಿಂದ ಕರ್ನಾಟಕ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಉಚಿತವಾಗಿ ಒಂದು ಕ್ಯಾಂಪ್ ಮಾಡ್ತಿದ್ದಾರೆ. ಮತ್ತು ಇಪ್ಪತ್ತು ಜನ ಇಪ್ಪತ್ತು ಜನ ರೋಗಿಗಳು ಬಂದು ತೋರಿಸ್ಕೊಂಡು ತಪಾಸಣೆಗೊಳಗಾಗಿ ಅದರಲ್ಲಿ ಹತ್ತೊಂಬತ್ತು ಜನಕ್ಕೆ ಸರ್ಜರಿಗೆ ಸೆಲೆಕ್ಟ್ ಆಗಿದ್ದಾರೆ. ಇನ್ನೊಬ್ಬರು ರೆಫರ್ ಆಗಿದ್ದಾರೆ. ಅವರಿಗೆ ಬೇರೆ ಸಮಸ್ಯೆ ಇರೋ ಕಾರಣದಿಂದ ಅದನ್ನು ಗುಣಮುಖರಾದ ನಂತರ ಇಲ್ಲಿ ಕಣ್ಣು ಆಪರೇಷನ್ ಮಾಡಬಹುದು ಅಂತ ಅಂಥವ್ರನ್ನ ರೆಫರ್ ಮಾಡಿದ್ದೇವೆ.
ಮೂವತ್ತು ಸ್ಪೆಕ್ಟಿಕಲ್ಸ್.
ಹೋದ ತಿಂಗಳಲ್ಲಿ ಅಂದರೆ ಕಳೆದ ತಿಂಗಳಲ್ಲಿ ಬಂದು ಕಣ್ಣಾಪರೇಷನ್ ಮಾಡಿಸ್ಕೊಂಡಂತಹ ಮೂವತ್ತು ವೃದ್ಧರು, ಮೂವತ್ತು ರೋಗಿಗಳಿಗೆ ಇವತ್ತು ಉಚಿತವಾಗಿ ಒಂದು ಸ್ಪೆಕ್ಟಕಲ್ಸ್ ಕೊಟ್ಟಿರ್ತಾರೆ.
ಸ್ಟಾರ್ಟ್ ಮಾಡಿ. ನನ್ನ ಹೆಸರು ಸಂತೋಷ್ ಅಂತ, ಜಿ ಎಫ್ ಐ ಹಾಸ್ಪಿಟಲ್ನ ಪ್ರೋಗ್ರಾಮ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನಾವು ನರಸಾಪುರ ಪಿ ಎಚ್ ಸಿಯಲ್ಲಿ ಒಂದು ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ ಇವತ್ತು. ಸೊ ಪ್ರತಿ ತಿಂಗಳ ಮೊದಲನೇ ಬುಧವಾರ ಆಗಿ ನಾವು ಪ್ರತಿ ತಿಂಗಳ ತಿಂಗಳ ಕ್ಯಾಂಪ್ ಮಾಡ್ತಿರ್ತೀವಿ. ಸೊ ಆ ಕ್ಯಾಂಪಲ್ಲಿ ನಾವು ಒಂದು ಮಿನಿಮಮ್ ಅಂದ್ರೂ ಒಂದು ಮೂವತ್ತರಿಂದ ನಲವತ್ತು ಐವತ್ತು ಪ ಐವತ್ತು ಒಂದು ರೋಗಿಗಳಿಗೆ ಒಂದು ಉಚಿತವಾಗಿ ತಪಾಸಣೆ ಮಾಡಿ, ಸೊ ಒಂದು ಇಪ್ಪತ್ತು ಲಾಸ್ಟ್ ತಿಂಗ್ ಕಳೆದ ತಿಂಗಳಲ್ಲಿ ಒಂದು ಮೂವತ್ತು ಜನಕ್ಕೆ ಫ್ರೀಯಾಗಿ ಸರ್ಜರಿ ಮಾಡಿಕೊಟ್ಟಿದ್ದೀವಿ. ಸೊ ಈಗ ಅವ್ರಿಗೆ follow up one month follow up ಅಂತ ಕೊಡ್ತೀವಿ. ಸೊ ಒನ್ ಮಂತ್ ಫಾಲೋಅಪ್ಪಲ್ಲಿ ಅವರಿಗೆ ತಿಂಗಳಲ್ಲಿ ಒಂದು ಮೂ ಅವರಿಗೆ ಉಚಿತವಾಗಿ ಸ್ಪೆಕ್ಸನ್ನು ಕೊಡ್ತೀವಿ. ಸೊ ಅದೇ ಅದೇ ಥರ ಪ್ರತಿ ತಿಂಗಳು ಅದೇ ಥರ ವರ್ಷ ವರ್ಷವೂ ಮಾಡ್ತಾನೆ ಇದ್ದೀವಿ.